ಹುಟ್ಟುತ್ತಾ ಅಣ್ಣ ತಮ್ಮಂದಿರು, ಬೆಳೀತಾ ಬೆಳೀತಾ ದಾಯಾದಿಗಳು ಅನ್ನೋ ಒಂದು ದೊಡ್ಡ ಮಾತಿದೆ. ಇವತ್ತು ಎಷ್ಟೋ ತಂದೆ ತಾಯಿದಿರು ಮಕ್ಕಳಿಲ್ಲ ಅನ್ನೋ ನೋವಿಗಿಂತ ಮಕ್ಳಿದ್ದು ಕಷ್ಟಪಡ್ತಿರೋರ್ ನೋವೇ ಜಾಸ್ತಿ ಆಗಿದೆ. ಕಾಲು ಇಲ್ಲ, ಕೈಯೂ ಇಲ್ಲ, ಓಡಾಡಕ್ಕೆ ಆಗಲ್ಲ.
ನನ್ನಿಂದಾಗಿ ಇವ್ರ ಗಂಡ ಹೆಂಡತಿ ಜಗಳ ಸರ್.
ಏನಂತ ಜಗಳ?
ಇವನಿದ್ರೆ ನಾನಿರಲ್ಲ ಅಂತ. ಇಲ್ಲ ಇವನ್ ಕರ್ಕೊಂಡೋಗಿ ಎಲ್ಲ ದೇವಸ್ಥಾನ ಕುಂಸೋಗು.
ಅದೇ ನಿಮ್ಮ ಹತ್ರ ಆಸ್ತಿ ಅಂತಸ್ತಿದ್ದಿದ್ರೆ ಹಿಂಗ್ ಬಿಡ್ತಾ ಇದ್ರ ನಿಮ್ಮನ್ನ?
ಜೀವನ ಮಾಡೋ 500 ರೂಪಾಯಿ ನಾನು ದುಡಿಯೋದು, ನಮ್ಗೇನು ಕೆಲಸ ಇಲ್ಲ ಸರ್. ನಾವು ಕೂಲಿ ಮಾಡಿದ್ರೆ ಉಂಟು, ಇಲ್ಲದ್ರೆ ಇಲ್ಲ. ಅಂಥದ್ರಲ್ಲಿ ಇವೊಂದು ಆರೋಗ್ಯ ಸಮಸ್ಯೆ ನೋಡೋಣ, ನನ್ನ ಜೀವನ ನೋಡೋಣ, ಮಕ್ಕಳ ವಿದ್ಯಾಭ್ಯಾಸ ಮಾಡೋಣ.
ಯಪ್ಪ ಬದುಕಿರೋರ್ಗೆ 5,000 ರೂಪಾಯಿ ತಿಂಗಳಿಗೆ ನಾನ್ ಕೊಡ್ತೀನಿ, ನೋಡ್ಕಂತೀರಾ? ನೋಡ್ಕಂತೀರಾ? ಇವ್ರ ಅಣ್ಣ ಇವತ್ತು ನಮ್ಮ ಒಂದು janasnehi ನಿರಾಶ್ರಿತರ ಆಶ್ರಮಕ್ಕೆ ಇವರು ನನಗೆ ಬೇಡ ಅಂತ ಬರ್ಕೊಟ್ಟಿದ್ದಾರೆ. ನಿಜನಾ ಅಣ್ಣ? ನಾಳೆ ಏನಾದ್ರು ಡೆತ್ ಆದ್ರೆ ಏನ್ ಮಾಹಿತಿ ಕೇಳಕ್ಕೆ ಬರಲ್ಲ.
ನಾವೇನು ಕೇಳಕ್ ಬರಲ್ಲ ಸ್ವಾಮಿ, ಕೇಳಕ್ ಬರಲ್ಲ, ಬರಲ್ಲ.
ಬಂದ್ ನೋಡ್ತೀನಿ ಅಂತ ಗೇಟ್ ಹತ್ರ ನಿಂತ್ಕೊಂಡ್ರೆ ಅವಕಾಶ ಮಾಡ್ಕೊಡಲ್ಲ, ಮುಲಾಜೆ ಇಲ್ಲ.
ಒಂಥರ ಕಲ್ಲು ಮಾಡ್ಕೊಂಡ್ಬಿಟ್ಟಿದ್ದೀನಿ ಕಣೋ, ಕಲ್ಲು ಮಾಡ್ಕೊಂಡ್ಬಿಟ್ಟಿದ್ದೀನಿ, ಕಲ್ಲು ಮಾಡ್ಕೊಂಡ್ಬಿಟ್ಟಿದ್ದೀನಿ.
ಶ್ವಾಸ ಇರುವವರೆಗೂ ಜನರ ವಿಶ್ವಾಸವನ್ನು janasnehi ಎಂದಿಗೂ ಕಳೆದುಕೊಳ್ಳುವುದಿಲ್ಲ.
ಸ್ನೇಹಿತರೆ, ಇವತ್ತಿನ ಒಂದು ಕರುಣಾಜನಕ ಕಥೆಯನ್ನ ನಿಮ್ಮ ಮುಂದೆ ಇಡಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಿಜವಾಗ್ಲೂ ಬಹಳ ಬೇಜಾರಾಗುತ್ತೆ. ಯಾಕಂತ ಹೇಳಿದ್ರೆ ಸಂಬಂಧಿಗಳೇ ಈ ರೀತಿ ಒಂದು ಕ್ರೌರ್ಯವನ್ನ ಮೆರಿತಾ ಇರೋದು ನಿಜವಾಗ್ಲೂ ಬಹಳ ಬೇಜಾರಾಗುವಂಥದ್ದು. ಇಡೀ ನಮ್ಮ ಸಮಾಜದಲ್ಲಿ ಇಂಥ ಘಟನೆಗಳು ಯಾವತ್ತೂ ನಡೀಬಾರ್ದು. ಇಡೀ ಸಮಾಜನೇ ಒಂದು ತಲೆ ತಗ್ಗಿಸುವಂತ ಕೆಲಸ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಜೊತೆಗೆ ಈ ಮಹಾನ್ ಭಾವ ಆ ವ್ಯಕ್ತಿಯ ದೇಹ ಕೂಡ ಬೇಡ, ಆ ವ್ಯಕ್ತಿ ನನಗೆ ಸಂಬಂಧನೇ ಇಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ನೋಡೋಣ ಏನು ಅವ್ರು ಯಾಕೆ ಆ ರೀತಿ ಹೇಳ್ತಿದ್ದಾರೆ, ಆ ವ್ಯಕ್ತಿಗೆ ಏನಾಗಿದೆ ತಿಳ್ಕೊಳ್ಳೋಣ ಬನ್ನಿ. ಸೊ ಪ್ರತಿಯೊಬ್ರು ಕೂಡ ತಪ್ಪದೆ ಈ ವಿಡಿಯೋನ ಶೇರ್ ಮಾಡಿ. ಯಾಕೆ ಶೇರ್ ಮಾಡಬೇಕು ಗೊತ್ತಾ? ನಮ್ಮ ಸಮಾಜದಲ್ಲಿ ಆಗ್ತಾ ಇರ್ತಕ್ಕಂಥ ಇದ್ಯಾವುದೋ ಜಾದು ಆಗ್ಲಿ ಕಣ್ಕಟ್ಟಾಗ್ಲಿ ಅಲ್ಲ, ಕಣ್ಣು ಮುಂದೆ ನಡೀತಾ ಇರ್ತಕ್ಕಂಥ ನೈಜ ಘಟನೆಗಳನ್ನ ನಾನು ನಿಮ್ಮ ಮುಂದೆ ಬಿಚ್ಚಿಡುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ಹೇಳ್ತಾ ಇದ್ದೀನಲ್ಲ, ನನಗೇನಾದ್ರೂ ಇನ್ನೊಂದು ಜನ್ಮ ಅಂತ ಇದ್ರೆ ಮನುಷ್ಯ ಜನ್ಮ ಬೇಡ ಅಂತ ಭಗವಂತನ ಹತ್ರ ಬೇಡ್ಕೊಳ್ತೀನಿ. ಯಾಕಂತ ಹೇಳಿದ್ರೆ ಪ್ರಾಣಿ ಪಕ್ಷಿಗಳೇ ನಮ್ಗಿಂತ ಶ್ರೇಷ್ಠವಾಗಿ ಬದುಕ್ತವೆ. ನಿಜವಾಗ್ಲೂ ಮನುಷ್ಯ ಎಲ್ಲವನ್ನ ಭಗವಂತನ ಹತ್ರ ತಗೊಂಡು ಇವತ್ತು ಆ ದೇವರಿಗೆ ವಿರುದ್ಧವಾಗಿ ನಡೀತಾ ಇದ್ದಾನೆ. ಸೊ ಬನ್ನಿ ನೋಡೋಣ ಪ್ಲೀಸ್. ಎಲ್ಲಿಂದ ಬರ್ತಾ ಇದ್ದೀರಾ?
ತಿಪಟೂರಿಂದ.
ತಿಪ್ಟೂರು.
ಹಾಂ,
ಇಳೀರಿ ಅಣ್ಣ. ನಿಮ್ಮ ಹೆಸರು?
ಜಗದೀಶ್ ಅಂತ.
ಜಗದೀಶ್ ಅಂತನಾ? ಯಾರವರು?
ನನ್ನ ತಮ್ಮನೇ ಅವರು.
ಸ್ವಂತ ತಮ್ಮ, ಒಂದೇ ತಾಯಿ ಮಕ್ಕಳ? ಯಾಕೆ ಕರ್ಕೊಂಡ್ ಬಂದಿದ್ದೀರಾ ಆಶ್ರಮಕ್ಕೆ?
ಸ್ಟ್ರೋಕ್ ಆಗಿ 1.5 ವರ್ಷ ಆಗಿದೆ.
ಸ್ಟ್ರೋಕ್ ಆದ್ರೆ ಏನಂತೆ, ಮನೇಲಿ ಇಟ್ಕೊಂಡು ನೋಡ್ಬೋದಲ್ಲ.
ನೋಡಬೇಕು, ನಾವೇನು ಇರೋರಲ್ಲ ಸರ್.
ಹಾ
ತೀರಾ ಖರ್ಚು ಮಾಡಿ ಆಲೇ 1 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದೀವಿ.
ಸರಿ.
ಈಗ ಅವನು ಸರಾಗ್ಲಿ ಅಂತ ಕೇಳ್ಕೊತೀವಿ, ಬೇರೆ ಯಾರೋ ದಾನಿಗಳಿಂದ ಸ್ವಲ್ಪ ಸರಾಗ್ಲಿ ಅಂತ ಇಲ್ಲಿ ತಂದು ಸೇರಿಸ್ಕೊಂಡು ಸರ್ ಮಾಡ್ತಾ ಇದೀವಿ ಸರ್.
ದಾನಿಗಳು ಯಾಕಣ್ಣ ಮಾಡ್ತಾರೆ? ದಾನಿಗಳಿಗೆ ನೀವೇ ನಮ್ಮ ಈಗ ದಾನಿಗಳು ನಿಮ್ಗೆ ಯಾಕೆ ಸಹಾಯ ಮಾಡ್ತಾರೆ ಹೇಳಿ? ಬನ್ನಿ. ಏನ್ ಹೆಸರು ನಿಮ್ದು?
ರೇವಣ್ಣ.
ರೇವಣ್ಣ ಅಂತನಾ? ಏನ್ ಏಜ್ ನಿಮ್ದು?
40 ವರ್ಷ, 40.
60 ವರ್ಷನ? 40 ವರ್ಷ. ಹಾ ಹಾ ಹಾ.
ಸ್ಟ್ರೋಕ್ ಆಗಿ 1.5 ವರ್ಷ ಆಯಿತು.
ಏನಾಗಿದೆ ಅವ್ರಿಗೆ?
ಎರಡು ಕಡೆ ಫುಲ್ ಸ್ಟ್ರೋಕ್ ಆಗಿದೆ.
ಸೊ ಓಡಾಡಕ್ ಆಗಲ್ಲ. ಸ್ನೇಹಿತರೆ, ನಿಜವಾಗ್ಲೂ ವಿಚಾರ ಇರೋದು ಇವಾಗ್ಲೇನೆ. ಯಾಕೆ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ ಅಂತ ಹೇಳ್ತಾ ಇದೀನಿ ಅಂದ್ರೆ, ದಯವಿಟ್ಟು ನೋಡಿ, ನಿಮ್ಗೆ ಅರ್ಥ ಆಗುತ್ತೆ.
ಇಟ್ಕೊಳ್ಳಿ ಇದನ್ನ
ಬಿಡಿ ಬಿಡಿ ಬಿಡಿ, ಅವ್ರು ನಡೀಲಿ ಬಿಡಿ ಅವ್ರೆ. ನಡಿಯೋ ಕಾಲು ಇದ್ ಮಾಡಕ್ಕಾಗಲ್ಲ.
ಹೋಗೋಕ್ಕಾಗಲ್ಲ.
ಮಾಡ್ತಾರೆ.
ಈ ಕೈಯೂ ಬರಲ್ವಾ?
ಕೈ ಇಲ್ಲ ಸರ್, ಕೈ ಇಲ್ಲ, ಕಾಲು
ಈ ಕೈಯೂ ಬರಲ್ಲ. ಕಾಲು ಇಲ್ಲ, ಕೈಯೂ ಇಲ್ಲ, ಓಡಾಡಕ್ಕೆ ಆಗಲ್ಲ.
ಆಗಲ್ಲ ಸರ್.
ಆಶ್ರಮಕ್ಕೆ ಯಾಕೆ ಕರ್ಕೊಂಡ್ ಬಂದಿದ್ದೀರಾ?
ಏನು ಹೇಳೋಣ ಸ್ವಾಮಿ, ನಾವು ನಮ್ಮ ಮನೇಲಿ ಜೀವನ ನಡೀತದ ಕಷ್ಟ ಆಗೈತೆ.
ಏನಕ್ಕೆ ಕಷ್ಟ ಅಣ್ಣ?
ಇವನ ಆರೋಗ್ಯ ಸಮಸ್ಯೆ, ಆರೋಗ್ಯ
ಇರಿ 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 ಒಂದ್ ನಿಮಿಷ.
ನನ್ನಿಂದಾಗಿ ಇವ್ರ ಗಂಡ ಹೆಂಡತಿ ಜಗಳ ಸರ್.
ಏನಂತ ಜಗಳ?
ಇವನಿದ್ರೆ ನಾನಿರಲ್ಲ ಅಂತ ನಮ್ಮ ಅತ್ತಿಗೆಯವರು.
ಯಾರು? ಓಕೆ,
ಮಕ್ಕಳ ಮನೆ ಕರ್ಕೊಂಡು ಹೋಗ್ತೀನಿ, ಇಲ್ಲ ಇವನ್ ಕರ್ಕೊಂಡೋಗಿ ಎಲ್ಲ ದೇವಸ್ಥಾನ ಹತ್ರ ಕುಣ್ಸೋಗು ಅಂತ.
ಹಾ, ನಿಮ್ಮನ್ನ ತಗೊಂಡೋಗಿ ಯಾವ್ದಾರ ದೇವಸ್ಥಾನಕ್ಕೆ ಬಿಟ್ಬಿಡಿ ಅಂತ ಹೇಳ್ತಾರ?
ಹ್ಞೂ
ಅಲ್ಲ, ನೀವು ದೇವಸ್ಥಾನ ಮುಂದೆ ಕೂತ್ಕೊಂಡು ಭಿಕ್ಷೆ ಬಿಡೋದಕ್ಕೂ ಕಷ್ಟ ಇದೆಯಲ್ಲ ನಿಮ್ಗೆ. ಅದೇ ನಿಮ್ಮ ಹತ್ರ ಆಸ್ತಿ ಅಂತಸ್ತಿದ್ದಿದ್ರೆ ಹಿಂಗ್ ಬಿಡ್ತಾ ಇದ್ರ ನಿಮ್ಮನ್ನ? ನೀವು ಮದ್ವೆ ಆಗಿಲ್ವಾ ಅಣ್ಣ?
ಇಲ್ಲ ಸರ್, ಆಗಿಲ್ಲ.
ಅಪ್ಪ ಅಮ್ಮ?
ಅಪ್ಪ ಅಮ್ಮ ಇಲ್ಲ ಸರ್. ಅಪ್ಪ ಸತ್ತು 15 ವರ್ಷ ಆಯಿತು.
ಹಾ ಹಾ. ಇವ್ರು ಸ್ವಂತ ಅಣ್ಣನಾ?
ಹ್ಞೂ ಸರ್.
ಅಣ್ಣ ನೋಡ್ಕೊಂಬೋದಲ್ಲ ಅಣ್ಣ, ಏನಾಗಿದೆ ಅಣ್ಣ? ಒಂಚೂರು ಇರೋ ಅಷ್ಟು ದಿನ ಊಟ ತಿಂಡಿ ಬಟ್ಟೆ ಕೊಟ್ಕೊಂಡು ನೋಡ್ಕೊಂಬೋದಲ್ಲ ಅಣ್ಣ ನೀನು?
ಸ್ನಾನ ಗೀನ ಎಲ್ಲ ಮಾಡಿಸ್ತೀವಿ.
ನೋಡ್ಕೊಳ್ಳೋದಾದ್ರೆ ಊಟದ ಸಮಸ್ಯೆ ಆದ್ರೆ ಏನೂ ತೊಂದರೆ ಇಲ್ಲ ಸರ್.
ಹಾ.
ಪ್ರತಿಯೊಂದು ಇವಾಗ ಮನೇಲಿ ಸುಮ್ಮನೆ ಕುಂತಿರಲ್ಲ, ಏನಾದ್ರು ಮಾಡೋದು ಆರೋಗ್ಯಕ್ಕೂ ನಾವು ಖರ್ಚು ಮಾಡಬೇಕು. ಜೀವನ ಮಾಡೋ 500 ರೂಪಾಯಿ ನಾನು ದುಡಿಯೋದು, ನಮ್ಗೇನು ಕೆಲಸ ಇಲ್ಲ ಸರ್. ನಾವು ಕೂಲಿ ಮಾಡಿದ್ರೆ ಉಂಟು, ಇಲ್ಲದ್ರೆ ಇಲ್ಲ. ಅಂಥದ್ರಲ್ಲಿ ಇವನ ಆರೋಗ್ಯ ಸಮಸ್ಯೆ ನೋಡೋಣ, ನನ್ನ ಜೀವನ ನೋಡೋಣ, ಮಕ್ಕಳ ವಿದ್ಯಾಭ್ಯಾಸ ಮಾಡೋಣ.
ಯಾರೋ ಖರ್ಚು ಮಾಡೋರು ಸರ್.
ಈಗ ಇಲ್ಲಿ ಕರ್ಕೊಂಬಂದ್ರೆ ಯಾರಣ್ಣ ನೋಡ್ತಾರೆ? ನೀನೇನ್ ನಮ್ ಸಂಬಂಧಿಕರ? ಹಾ, ಸಂಬಂಧಿಕರೇನಣ್ಣ? ಇಲ್ಲಿ ಯಾರಣ್ಣ ನೋಡ್ತಾರೆ?
janasnehi ashrama ಐತೆ, ಸೇರಿಸಿ ಏನೋ ಸೇರಿಸಿ ಅಂತ ಹೇಳಿದ್ರು ಸರ್.
janasnehi ashrama ಇರೋದು ಅನಾಥರಿಗೆ.
ಅಲ್ಲಿಗೆ
janasnehi ashrama ಇರೋದು ಅನಾಥರಿಗೆ ಕಣಪ್ಪ. ಅನಾಥರು ಯಾರೋ ದಿಕ್ಕು ದಿವಾಳಿ ಇಲ್ದವ್ರು, ಬೀದಿಲಿ ಒಂದ್ ತುತ್ತು ಅನ್ನ ಇಲ್ದವ್ರಿಗೆ ಅನಾಥಾಶ್ರಮ ಇರೋದಿದು. ನೀನು ಚೆನ್ನಾಗಿ ಇದ್ಕೊಂಡು ನೀನು ಅನಾಥಾಶ್ರಮದಲ್ಲಿ ಸೇರ್ಸ್ಕೊಂಬಿಡಿ ಅಂತ ಕರ್ಕೊಂಡ್ಬಂದ್ಬಿಟ್ರೆ ಸೇರ್ಸ್ಕೊಂಡ್ಬಿಡ್ಬೇಕಾ? ಹಾ, ಎಲ್ಲ ಇರೋರೆ ಇವಾಗ ಅಯ್ಯಪ್ಪ ದುಡಿತಿದ್ರೆ ಮಡಿಕಂತ ಇರ್ಲಿಲ್ವಾ?
ನಾವು ಅಂತ ದಿಕ್ಕಿಲ್ಲ ಪರದೇಶಿಗಳೇ ಆಗ್ಬಿಟ್ಟಿದೆ ಸರ್.
ಎಲ್ಲರೂ ಪರದೇಸಿನೇ, ನಾನು ಪರದೇಸಿನೇ, ನನ್ನ ಹತ್ರನೂ ಏನೂ ಇಲ್ಲ.
ನಾವು ದಿಕ್ಕಿಲ್ಲ ಪರದೇಶಿಗಳೇ. ಯಾಕೆ ನಾನು ನನಗೆ ಬಿಟ್ಟು ಇವನು, ಇವನು ಬಿಟ್ಟು ನಾನು ಅನ್ನಂಗಿದ್ವಿ.
ಹಾ
ಇವನು ಈ ಥರ ಮಾಡ್ಕೊಂಡು ಚೆನ್ನಾಗೇ ಇದ್ದವನು ಹಿಂಗೆ ಮಾಡ್ಕೊಂಡ.
ಬಿಡಿ. ಇವಾಗ ಇವ್ರಿಗೇನ ಹೆಚ್ಚು ಕಮ್ಮಿ ಆದ್ರೆ ಯಾರ್ ಜವಾಬ್ದಾರಿ?
ಹಾ, ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೀರಾ? ಇವ್ರಿಗೇನಾದ್ರು ಹೆಚ್ಚು ಕಮ್ಮಿ ಆದ್ರೆ ಯಾರು ಜವಾಬ್ದಾರಿ?
ನಾನು ಏನು ಹೇಳಿ,
ಏನು ಹೇಳಿಲ್ಲ ಅಂದ್ರೆ ಅಲ್ಲಿ ಆಟೋಕ್ಕೆ ರೆಡಿ ಇದೆ, ತಿರ್ಗಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇರ್ಬೇಕು.
ಎಲ್ಲ ನೀವೇ ನೋಡ್ಕೋಬೇಕು.
ಅದೇ ನಾನೇನ್ ನೋಡ್ಕೊಳ್ಳೋದು?
ನನ್ನ ಕೈಲಾದ್ರೆ ನಾನು ಇದು ಮಾಡ್ತೀನಿ ಸ್ವಾಮಿ.
ಏನ್ ಮಾಡ್ತೀರಿ?
ನಾನು ಸ್ವಲ್ಪ ದುಡ್ಡು ನಿಮ್ಗೆ ಸಹಾಯ ಮಾಡ್ತೀನಿ ಅಂತೀನಿ.
ನಾನೇ ನಿಮ್ಗೆ ದುಡ್ಡು ಕೊಡ್ತೀನಿ ತಿಂಗ್ಳಿಗೆ 5,000. ತಿಂಗ್ಳಿಗೆ 5,000 ನಾನು ಕೊಡ್ತೀನಿ ನಿಮ್ಗೆ, ನೋಡ್ಕೊಂತೀರಾ?
ಹಂಗೆ ಅನ್ಬೇಡಿ ಸ್ವಾಮಿ, ನೋಡ್ಕೊಳ್ಳಿ.
ಏನಣ್ಣ ಮಾತು ಕರೆಕ್ಟ್ ಆಗಿರ್ಬೇಕು. ಈ ಅಪ್ಪ ಬದುಕಿರೋವರ್ಗುನು, ಈ ಅಪ್ಪ ಬದುಕಿರೋರ್ಗು 5,000 ರೂಪಾಯಿ ತಿಂಗ್ಳಿಗೆ ನಾನು ಕೊಡ್ತೀನಿ, ನೋಡ್ಕೊಂತೀರಾ? ಆಗತ್ತೇನ್ರಿ ಹೇಳಿ? ಈ ಅಪ್ಪ ಬದುಕಿರೋರ್ಗು 5,000 ರೂಪಾಯಿ ನಾನು ಕೊಡ್ತೀನಿ, ಇವ್ರ ಅಕೌಂಟ್ಗೆ ಬರೋ ಥರ ನಾನು ಮಾಡ್ತೀನಿ. ಆಗತ್ತಾ ನಿಮ್ ಕೈಲಿ? ಮಾತಾಡ್ಬೇಕಣ್ಣ, ಆಗುತ್ತಾ? ಪ್ರತಿಯೊಬ್ರು ಕೂಡ ಈ ವಿಡಿಯೋನ ನೋಡ್ಲೇಬೇಕು. ಕಾರಣ ಏನಂತ ಹೇಳಿದ್ರೆ, ನಿಮ್ಮ ಹೆಸರೇನಣ್ಣ?
ರೇವಣ್ಣ.
ರೇವಣ್ಣ ಅಂತ ಇವ್ರ ಹೆಸರು. ಇವ್ರಿಗೊಂದು 35ರಿಂದ 40 ವರ್ಷ ಆಗಿರುತ್ತೆ. ಕಂಪ್ಲೀಟ್ ಆಗಿ ಎಡಗಡೆ ಭಾಗ ಸ್ಟ್ರೋಕ್ ಆಗಿರೋದ್ರಿಂದ ಒಂದ್ ಹೆಜ್ಜೆ ಕೂಡ ಮುಂದಿಡೋದಕ್ಕೆ ಶಕ್ತಿನೇ ಇಲ್ಲ. ಆ ರೀತಿ ಭಗವಂತ ಅವರ ದೇಹದಲ್ಲಿರ್ತಕ್ಕಂಥ ಶಕ್ತಿನ ಕಿತ್ಕೊಂಡ್ಬಿಟ್ಟಿದ್ದಾನೆ. ಇವ್ರು ಬಂದ್ಬಿಟ್ಟು ಸ್ವಂತ ಅವ್ರ ಅಣ್ಣ. ಇಲ್ಲಿ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಸಂಬಂಧಿಕರಿದ್ದ ಮೇಲೆ ನೀವ್ ಯಾಕೆ ಆಶ್ರಮಕ್ಕೆ ಸೇರ್ಸ್ಕೋಬೇಕು yogesh ಅಂತ ನೀವು ಒಂದಷ್ಟು ಪ್ರಶ್ನೆಗಳನ್ನ ಕೇಳ್ಬೋದು. ಅದಕ್ಕೆ ನನ್ನಲ್ಲಿರೋ ಉತ್ತರ ಏನಪ್ಪಾ ಅಂದ್ರೆ, ನಾನು ಒಂದೇ ಮಾತು ಹೇಳ್ತೀನಿ, ಯಾರಿಗೂ ಬ್ಯಾಡ್ದಿರೋಂಥ ವ್ಯಕ್ತಿ ನನಗೆ ತುಂಬಾ ಇಷ್ಟ. ಅಂದ್ರೆ ಸಂಬಂಧಗಳೆಲ್ಲವನ್ನು ಕಳ್ಕೊಂಡು ಬಂದಾಗ ಆ ವ್ಯಕ್ತಿಯನ್ನ ಖಂಡಿತವಾಗ್ಲೂ ನಾನು ಆಶ್ರಯ ಕೊಡ್ತೀನಿ. ಇವ್ರ ಅಣ್ಣ ಇವತ್ತು ನಮ್ಮ ಒಂದು janasnehi ನಿರಾಶ್ರಿತರ ಆಶ್ರಮಕ್ಕೆ ಇವರು ನನಗೆ ಬೇಡ ಅಂತ ಬರ್ಕೊಟ್ಟಿದ್ದಾರೆ. ನಿಜನಾ ಅಣ್ಣ? ಮಾತಾಡ್ಬೇಕು, ಜೋರಾಗಿ ಮಾತಾಡಿ.
ಹ್ಞೂ, ಬರ್ಕೊಟ್ಟಿದ್ದೀವಿ ಸ್ವಾಮಿ, ಬರ್ಕೊಟ್ಟಿದ್ದೀವಿ.
ಯಾಕೆ?
ಖರ್ಚು ಮಾಡೋ ಶಕ್ತಿ ಇಲ್ಲ, ಶಕ್ತಿ ಇಲ್ಲ.
ಹಾ, ನಾಳೆ ಏನಾರು ಹೆಚ್ಚು ಕಮ್ಮಿ ಆದ್ರೆ ಏನು ಜವಾಬ್ದಾರಿ ಯಾರು? ಯಾಕೆ ಇದನ್ನ ವಿಡಿಯೋ ಮಾಡ್ಕೊತಾ ಇದೀನಿ ಗೊತ್ತಾ? ನಾಳೆ ಗೊತ್ತಾಗಬೇಕು ಯಾವ ಕಷ್ಟಕ್ಕೆ ಇಲ್ಲಿ ಕರ್ಕೊಬಂದ್ ಬಿಟ್ರಿ ಅನ್ನೋದು.
ಹ್ಞೂ
ನೀವು ಇವಾಗ ಹೇಳ್ತಿದ್ದೀರಿ ಇದ್ರಲ್ಲಿ ನನಗೆ ನನ್ನ ತಮ್ಮ ಬೇಡ, ಅನಾಥ ಅಂತೇಳಿ ಬರ್ಕೊಟ್ಟಿದ್ದೀರಿ. ಅದಕ್ಕೆ ನೀವು ಕೇಳ್ತಾ ಇರೋದು ಯಾಕೆ ಆ ರೀತಿ ಬರ್ಕೊಡ್ಬೇಕು ಅನಿಸ್ತಾ ಇದೆ?
ನೋಡ್ಕೊಳ್ಳೋ ಶಕ್ತಿ ಇಲ್ಲ ಸರ್, ಅದೊಂದು ಬಿಟ್ಟರೆ ನಾನು ಇನ್ನೇನಿಲ್ಲ.
ಹಾ,
ನಮ್ಮ ಹತ್ರ ನೋಡ್ಕೊಳ್ಳೋ ಶಕ್ತಿ ಇಲ್ಲಿವರೆಗೂ ನಾವು ಕೆಲಸ ಮಾಡಿ ನನ್ನ ಕೈಲಾದಷ್ಟು ನಾವು ನೋಡ್ಕೊಂಡಿದ್ದೀನಿ.
ನಾಳೆ ಏನಾರು ಹೆಚ್ಚು ಕಮ್ಮಿ ಆದ್ರೆ? ಹ್ಮ್ ಹ್ಮ್
ಅವ್ನು ಚೇತರಿಸ್ಕೊಳಕ್ ಆಗಿಲ್ಲ. ಅವ್ನು ಚೆನ್ನಾಗಿದ್ದವನು ಅವನಾಗ ಅವನೇ ಮಾಡ್ಕೊಂಡು ಕುಂತ್ಬಿಟ್ಟ.
ಹ್ಮ್
ಅವನಿಗೆ ನಾವೇನು ಯಾರು ದೂರ್ಲಿಲ್ಲ, ಏನಿಲ್ಲ.
ಹ್ಮ್
ಅವ್ನು ಮಾಡಿರೋ ಪಾಪ ಅವ್ನು ಅನುಭವಿಸ್ತಾವನು ಅಷ್ಟೇ, ಅಷ್ಟೇ ನಾವು ಹೇಳೋದು.
ಹ್ಮ್ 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 ಈಗ ನಾಳೆ ಏನಾರು ಹೆಚ್ಚು ಕಮ್ಮಿ ಆದ್ರೆ, ನಾಳೆ ಏನಾದ್ರು ಡೆತ್ ಆದ್ರೆ ಏನ್ ಮಾಹಿತಿ?
ನೀವೇ ಜವಾಬ್ ಸರ್. ನಾವೇನು ಕೇಳಕ್ ಬರಲ್ಲ ಸ್ವಾಮಿ, ಕೇಳಕ್ ಬರಲ್ಲ, ಬರಲ್ಲ, ಬರಲ್ಲ.
ಹಾ, ಕೇಳಕ್ಕೆ ಬರಲ್ಲ. ಅಕಸ್ಮಾತ್ ಅವ್ರ ಹೆಸರು ಒಂದ್ 5 ಎಕರೆ ಜಮೀನ್ ಇದ್ದಿದ್ರೆ?
ಈಗ ಮಾಡಕ್ ಅವನೇ ಉಣ್ಲಿ.
ಹಾ
ಅವನು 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 5 ಎಕರೆ ಅವ್ನು ಮಡಿಕೊಂಡಿದ್ದೀರ, ಅವ್ನು ಉಣ್ಲಿ.
ಹಾ, ಇವಾಗ ಇಲ್ವಲ್ಲ, ಇವಾಗ ಇಲ್ವಲ್ಲ ಅವ್ರ.
ಹಾಂ, ಇಲ್ದೇ ನಮ್ಮ ನೋಡ್ಕೊಳ್ಳೋ ಶಕ್ತಿನೂ ಇಲ್ವಲ್ಲ.
ಹಾ ಹಾ, ಹಂಗೆ ಸ್ನೇಹಿತರೆ ನೋಡಿದ್ರಲ್ಲ, ಅವ್ರ ಅಣ್ಣವ್ರು ಹೇಳ್ತಿರೋ ಮಾತು, ನನಗೆ ಬೇಡ ಅವನು, ನಿಮ್ಮ ಅನಾಥಾಶ್ರಮಕ್ಕೆ ತಂದ್ಬಿಟ್ಟಿದೀವಿ, ಸತ್ರು ನಮ್ಗೇನ್ ಮಾಹಿತಿ ಕೊಡೋ ಅವಶ್ಯಕತೆ ಇಲ್ಲ ಅಂತೇಳಿ ಲೆಟ್ರು ಮಾಡಿ ತಂದ್ಬಿಟ್ಟಿದ್ದಾರೆ. ನಾನು ಯಾಕೆ ಇವರನ್ನ ಸೇರಿಸ್ಕೊಳ್ತಾ ಇದ್ದೀನಿ ಅಂದ್ರೆ, ಒಂದು ಮಾನವೀಯತೆ, ಮನುಷ್ಯತ್ವದ ದೃಷ್ಟಿಯಿಂದ. ಅವ್ರೊಂದು ಮಾತು ಹೇಳಿದ್ರು, ನಮ್ಮನ್ನ ತಗೊಂಡೋಗಿ ಯಾವ್ದಾರ ದೇವಸ್ಥಾನದ ಹತ್ರನೋ ಇದ್ರ ಹತ್ರನೋ ಬಿಟ್ಬಿಡಿ ಅಂತ ಹೇಳಿದ್ರು ಅಂತ. ನೊಂದ್ಕೊಂಬೇಡಿ ಇವ್ರೆ. ಯಾರು ಹೇಳಿದ ಮಾತು ನಿಮ್ಗೆ?
ಅಣ್ಣ ಏನಂತ?
ಮನೇಲೆಲ್ಲ ಹೇಳ್ತಾರೆ, ಅದೇ ದೇವಸ್ಥಾನ ಕರ್ಕೊಂಡು ಹೋಗ್ಬಿಟ್ರಿ,
ದೇವಸ್ಥಾನ ಹತ್ರ ಕರ್ಕೊಂಡೋಗ್ಬಿಡ್ಬೇಕಂತ. ಯಾಕೆ?
ನಮ್ಮ ಕೈಲಿ ಓಡಾಡೋಕ್ಕಾಗಲ್ವಲ್ಲ ಸರ್, ನಮ್ಮ ಕೆಲಸ ನಾವು ಮಾಡ್ಕೊಳ್ಳಲ್ವಲ್ಲ, ಸ್ನಾನನೂ ಅವರೇ ಮಾಡಿಸ್ಬೇಕು, ಊಟ ಕೊಡ್ತಾರೆ, ಊಟ ನಾನು ತಿಂತೀನಿ, ಕೈ ತೊಳ್ಕೊಳಕ್ಕೂ ಆಗಲ್ಲ, ಅವರೇ ಕೈ ತೊಳಿಬೇಕು.
ಹಾ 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 ಹಾ. ದೇವಸ್ಥಾನ ಹತ್ರ ಬಿಟ್ರೆ ನೀವೇನ್ ಮಾಡ್ತೀರಿ? ಈಗ ನಿಮ್ಮ ಅಣ್ಣವರು ಬಿಟ್ಬಿಟ್ಟು ಹೋಗ್ತಿದಾರೆ ಆಶ್ರಮಕ್ಕೆ, ಬೇಡ ನನ್ಗೆ ಅಂತ. ಅವ್ರಿಗೇನ್ ಹೇಳ್ತೀರಾ? ನಾಳೆ ನಾನು ನಿಜ ಹೇಳ್ತಿದ್ದೀನಿ, ನೀವು ಬಂದು ನೋಡ್ತೀನಿ ಅಂತ ಗೇಟ್ ಹತ್ರ ನಿಂತ್ಕೊಂಡ್ರೆ ಅವಕಾಶ ಮಾಡ್ಕೊಡಲ್ಲ, ಮುಲಾಜೆ ಇಲ್ಲ. ನೀವು ಯಾರಾದ್ರೂ ಆಗಿರಿ, ಏನಾರ ಆಗಿರಿ, ಇಲ್ಲಿ ಅನಾಥ ಅಂತೇಳಿ ಬಿಟ್ಟು ಹೋಗ್ತಿದ್ದೀರಿ. ನೀವು ನಾಳೆ ಬಂದು ಗೇಟ್ ಹತ್ರ ನಿಂತ್ಕೊಂಡು ನಮ್ಮ ತಮ್ಮನ್ ನೋಡ್ಬೇಕು ನಾನು ಅಂದ್ರು ನಾನು ಬಿಡಲ್ಲ ನಿಮ್ಮನ್ನ. ಏನಣ್ಣ?
ಆಯ್ತು,
ಹಾ, ಅಲ್ಲ ಅವ್ರಿಗೇನ್ ಹೇಳ್ತೀರಾ?
ಚೆನ್ನಾಗಿರೋ ಅಷ್ಟೇ, ಚೆನ್ನಾಗಿರೋ ಅಂತ ಕೇಳ್ಕೊತೀನಿ ಅಷ್ಟೇ.
ಚೆನ್ನಾಗಿರ್ತೀನಿ. ಸರಿ ಸರಿ, ಹುಷಾರು ಮಕ್ಕಳು ಚೆನ್ನಾಗಿ.
ಚೆನ್ನಾಗಿರು. ಮನ್ಸು ಒಂಥರ ಕಲ್ಲು ಮಾಡ್ಕೊಂಡ್ಬಿಟ್ಟಿದ್ದೀನಿ ಕಣೋ, ಕಲ್ಲು ಮಾಡ್ಕೊಂಡ್ಬಿಟ್ಟಿದ್ದೀನಿ. ಚೆನ್ನಾಗಿರು, ಎಲ್ಲ ಇರು, ಚೆನ್ನಾಗಿರು ಅಷ್ಟೇ ನಾನು ಕೇಳ್ಕೊಳೋದು. ನನ್ನ ಕೈಲಾದಷ್ಟು ನಾನು ನೋಡ್ಕೊಂಡೆ, ನೀನೇನು ಉಳಿಸ್ಲಿಲ್ಲ, ಇಲ್ಲಿ ದುಡ್ದಿದ್ದೆಲ್ಲ ಕಳೆದೆ.
ಅಣ್ಣ ಏನ್ ಗೊತ್ತಾ, ಭಗವಂತ ಒಂದೇ ಹೊಟ್ಟೆಲಿ ಯಾಕೆ ಅಣ್ಣ ತಮ್ಮಂದಿರು ಅಂತ ಹುಟ್ಟಿಸ್ತಾನೆ ಹೇಳು? ಅವ್ರ ಕಷ್ಟಕ್ಕೆ ನೀನು, ನಿನ್ ಕಷ್ಟಕ್ಕೆ ಅವನಾಗ್ಲಿ ಅನ್ನೋ ಕಾರಣಕ್ಕೆ ಭಗವಂತ ಅಣ್ಣ ತಮ್ಮ ಅಂತ ಕೊಡೋದು. ಅರ್ಥ ಆಯ್ತಾ? ಅದನ್ನ ನಾವು ಅರ್ಥ ಮಾಡ್ಕೊಳ್ಳದೆ ಈಗ ಅವನ್ಗೆ ಆತರ ಆಗಿದೆ ಅನ್ನೋ ಕಾರಣಕ್ಕೆ ಒಂದು ಅನಾಥಾಶ್ರಮಕ್ಕೆ ಸೇರ್ಸೋದು.
ಅಣ್ಣ, ಅವ್ನ ಮನಸ್ಫೂರ್ತಿಯಾಗಿ ಹೇಳಿ ಕಾರಣ, ನಾನು ಏನು ಅವ್ನಿಗೆ ಮನಸ್ಸಿಗೆ ಅವ್ನಿಗೆ ಒಳ್ಳೇದು ಏನಿಲ್ಲ, ಅವ್ನಿಗೆ ಕಷ್ಟಕ್ಕಾಗಿಲ್ಲ ಅಂತ ಅವ್ನು ಏನೋ ನನ್ಗೆ ಹೇಳಿ.
ಅಲ್ಲ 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 ಅಣ್ಣ, ಒಂದ್ ನಿಮಿಷ ಒಂದ್ ನಿಮಿಷ ಅಣ್ಣ, ನಾನು ಒಂದ್ ಮಾತು ಹೇಳ ನಿಮ್ಗೆ.
ನಾನು ಬೇಕಾ ಈಗ ಕರ್ಕೊಂಡು ಹೋಗ್ತೀನಿ ಕಾರಣ, ಮುಂದಕ್ಕೆ ನಾನೇ ನೋಡ್ಕೊತೀನಿ.
ಅಲ್ಲ ಅಲ್ಲ, ಒಂದ್ ನಿಮಿಷ ಇರಿ, ನಾನು ಒಂದ್ ಮಾತು ಹೇಳ್ತೀನಿ ಕೇಳಿ, ಸರಿನಾ?
ಅದು ಬೇಡ ಅನ್ಕೊಂಡು ಪಾಪ 1.5 ವರ್ಷ.
ಈಗ ನಿನ್ ತಮ್ಮ ತಾನೇ ಅವನು, ತಮ್ಮ ಅಲ್ವಾ, ಸರಿನಾ?
ಹೇಳ್ರಿ
ನಿನ್ ಮಕ್ಳೇ ಆಗಿದ್ರೆ ನೀನ್ ಬಿಟ್ಬಿಡ್ತಾ ಇದ್ದ? ನಾನು ಒಂದು ಮಾತು ಹೇಳ್ತೀನಿ ಉದಾಹರಣೆಗೆ.
ಅಣ್ಣ, ನೀವು ಒಂದ್ ದಿವಸ ನೋಡಿ ಹೇಳ್ತಿದ್ದೀರಾ, ಬೇಕಾದ್ರೆ ನಮ್ಮ ಮನೆ ಪಕ್ಕದಲ್ಲಿ ಬಂದ್ ನೋಡ್ರಿ.
ಅಲ್ಲ ಅಲ್ಲ, ನೀನ್ ಒಂದ್ ದಿವಸದೇ ಆಗ್ಲಿ, ಅದೇ ನಿನ್ ಮಕ್ಳಾದ್ರೆ ನೀನ್ ಬಿಟ್ಬಿಡ್ತಾ ಇದ್ದ?
ಆ
ನಿನ್ ಮಕ್ಳಾದ್ರೆ ನೀನ್ ಬಿಟ್ಬಿಡ್ತಾ ಇದ್ದ? ಒಂದು ಮಾತು, ಈ ನಿನ್ ತಮ್ಮ ಬಿಡು, ಅದು ಸೆಕೆಂಡ್ರಿ ಮಾತು, ಎರಡನೇ ಮಾತು ಅದು ಬಿಡು. ನಿನ್ ಮಕ್ಳಾದ್ರೆ ನೀನ್ ಇದೇ ತರ ಬಿಟ್ಬಿಡ್ತಾ ಇದ್ದ? ಒಂದ್ ಮಾತು ಕೇಳ್ತೀನಿ.
ಮಕ್ಳು ಇಲ್ಲಿದ್ದಂಗ ಆಗೋ ತನಕ ಬಿಡ್ತಿರ್ಲಿಲ್ಲ ಕಾರಣ,
ಅದೇ ಅಣ್ಣ, ಅದ್ ನಿಂಗೆ ಒಂದೇ ತಾಯಿಲಿ ಹುಟ್ಟಿದೀರಾ, ಕಷ್ಟ ಸುಖಕ್ಕೆ ಅಣ್ಣ ತಮ್ಮಂದ್ರೆ ಆಗಿಲ್ಲ ಅಂದ್ರೆ ಇನ್ಯಾರಣ ಆಗ್ತಾರೆ?
ಹಿಂಗಾಗೋ ತನಕ ಬಿಡ್ತಿರ್ಲಿಲ್ಲ
ಈಗೇನೋ ashrama ಐತೆ ಅಂತ ಸೇರ್ಸ್ಬಿಡ್ತೀಯ, ಸರಿನಾ? ashrama ಐತೆ ಬಿಟ್ಟಿದ್ಯಾ ಅಣ್ಣ, ಸರಿನಾ?
ಅಣ್ಣ. ನಾನು ನೋಡ್ಕೊಳ್ಳೋ ಶಕ್ತಿ ಇಲ್ಲ ಕಾರಣ ನನಗೆ. ನನ್ ಏನ್ ಹೇಳ್ಕೊಳ್ಳಿ ನಾನು?
ಅದನ್ನೇ ಹೇಳ್ತಿರೋದು. ನಾಳೆ ದಿವಸ ನಿನ್ ಮಕ್ಳೇ ಇದೇ ತರ ಆಗಿದ್ರೆ ಏನ್ ಮಾಡ್ತಾ ಇದ್ದೆ ಅಂತ ಅದೇ ಉದಾಹರಣೆ ನಾನು ಕೇಳ್ತಾ ಇರೋದು ನಿಮ್ಮನ್ನ, ಏ ಹೇಳಿದ್ರೆ ಅಣ್ಣ ಕೇಳಕ್ಕಲ್ಲ ಅಣ್ಣ, ನಾನು ಒಂದು ಮಾತು ಏನ್ ಗೊತ್ತಾ, ಆ ತರ ಹೇಳಿದ್ರೆ
ನೀವು ಎಲ್ಲ ಚೆನ್ನಾಗಿದ್ದೀರಾ, ಏನ್ ತಲಾ ಒಂದೊಂದ್ ಪರಿಸ್ಥಿತಿ ನಾನು ಏನು ಹೇಳ್ಕೊಳ್ಳೋಣ,
ತಲೆಗೊಂದೊಂದ್ ಮಾತಾಡಿ
ಹಂಗಾಗಲ್ಲ ಅದು.
ಏನು
ಕೇಳೋಣ ಇಲ್ಲಿ
ನಿಮ್
ಮಾತಾಡ್ತೀರಾ?
ಇರೋಣ.
ಮಾತಾಡ್ಬಿಟ್ಟು ಇದ್ ಮಾಡೋದು ದೊಡ್ಡ ವಿಷಯ ಅಲ್ಲ ನನ್ಗದು.
ತಲೆಗೊಂದೊಂದ್ ಮಾತಾಡಿ ನಿಮ್ಮ ಆಸ್ತಿ ಬರ್ಸ್ಕೊಳ್ಬೇಕಾದ ಅವಶ್ಯಕತೆ ನಮ್ಗಿಲ್ಲ ಸರ್, ಅರ್ಥ ಆಯ್ತಾ? ನಾವು ಯಾಕೆ ಇಷ್ಟು ಮಾತಾಡ್ತೀವಿ ಅಂದ್ರೆ
ನಾನು ಇವನು ಬಿದ್ದಿರೋ ನಾನು ಬಿದ್ದಿರೋ ಪಾಡು, ಇವನ್ ಬಿದ್ದಿರೋ ಪಾಡು ಎಲ್ಲ ನಮ್ಗೆ ಗೊತ್ತಣ.
ಹ್ಮ್
ದೇವರು ಇವನ್ ಮಾಡಿರೋ ಕರ್ಮಕ್ಕೆ ಇವನ್ ಈ ತರ ಮಾಡ್ಕೊಂತಾನೆ. ಯಾರೇನು ಬೇಕು ಅಂತ ಮಾಡ್ಕೊಂಡಿಲ್ಲ, ಇವನ್ ಮಾಡಿರೋ ಕರ್ಮಕ್ಕೆ.
ಹ್ಮ್
ಈ ಬೆಳಗ್ಗೆ 5 ಗಂಟೆಗೆ ಚಳಿಯಲ್ಲಿ ಕುಂತ್ಕೊಳ್ಳೋ ಕೆಲಸ ಏನಣ್ಣ?
ಹ್ಮ್
ಕೆಲ್ಸಕ್ಕೆ ಹೋಗೋ ಅಂದ್ರೆ ಏನೋ ಸುಳ್ಳು ಹೇಳ್ಕೊಂಡು ತಿರ್ಗೋದು, ಹಿಂಗೆ ಫ್ರೆಂಡ್ಶಿಪ್ ಜೊತೆ ಸಹವಾಸ ಮಾಡೋದು, ಹಿಂಗೆ ಮಾಡ್ಕೊಂಡು
ಯಾರು ಬರ್ತಾರೆ? ಯಾವ ಫ್ರೆಂಡ್ಶಿಪ್ ಬರ್ತಾರೆ ಇವಾಗ? ಯಾವ ಫ್ರೆಂಡ್ಶಿಪ್ ಬರ್ತಾರೆ?
ಅವನ್ನೇ ಕೇಳ್ದಣ್ಣ.
ಹಾ, ಎಣ್ಣೆ ಗಿಣ್ಣೆ ಹೊಡಿತಿದ್ರಾ? ಸ್ನೇಹಿತರೆ, ಕೊನೆದಾಗಿ ಅವರ ಅಣ್ಣ ಅವರೇ ಇವ್ರನ್ನ ಬೇಡ ಅಂತೇಳಿ ಬರ್ಕೊಟ್ಟಿದ್ದಾರೆ ಆಶ್ರಮಕ್ಕೆ. ಸೊ ನಾನು ಪ್ರತಿಯೊಬ್ಬರಿಗೂ ಹೇಳೋದಿಷ್ಟೇ, ಯಾರೇ ಅನಾಥರಾಗಿ ರಸ್ತೆಯಲ್ಲಿ ಸಾಯಬಾರ್ದು ಅನ್ನೋದು ನಮ್ಮ ಮೂಲ ಉದ್ದೇಶ. ಅವರನ್ನ ಒಂದು ಭಿಕ್ಷಾಟನೆ ಮಾಡೋಕ್ಕೂ ಬಿಡದೆ, ಅಥವಾ ಯಾವುದೋ ಒಂದು ಅನಾಥಾಶ್ರಮದ ಮುಂದೆನೋ ಅಥವಾ ಯಾವುದೋ ಒಂದು ದೇವಸ್ಥಾನದ ಮುಂದೆನೋ ಬಿಟ್ಟು ಹೋಗದೆ, ಇವತ್ತು janasnehi ನಿರಾಶ್ರಿತರ ಆಶ್ರಮಕ್ಕೆ ಬಂದು ಅವ್ರು ಬರ್ಕೊಡ್ತಾ ಇದ್ದಾರೆ ನನಗೆ ಬೇಡ ಅಂತೇಳಿ. ನಾನು ಆ ಒಂದು ದೃಷ್ಟಿ ಇಟ್ಕೊಂಡು ಅವರ ಅನಾರೋಗ್ಯನ ಮನಸ್ಸಲ್ಲಿ ಇಟ್ಕೊಂಡು ಅವ್ರಿಗೆ ಆಶ್ರಯ ಮಾಡ್ಕೊಟ್ಟಿದ್ದೀನಿ. ಯಾಕಂತ ಹೇಳಿದ್ರೆ ಅವರು ಬೀದಿಯಲ್ಲಿ ಬಿದ್ದು ಅನಾಥವಾಗಿ ಸಾಯೋ ಬದಲು ಕನಿಷ್ಠ ಪಕ್ಷ ಒಂದು ದಿನ ಆಗ್ಲಿ ಒಂದು ಗಂಟೆ ಆಗ್ಲಿ ಇಲ್ಲಿರ್ತಕ್ಕಂಥ ಒಂದು ತುತ್ತು ಅನ್ನ, ಒಂದು ಬಾಟ್ಲು, ಒಂದು ಲೋಟ ನೀರು ಕುಡಿದ್ರು ನನಗೆ ಸಂತೋಷ ಇದೆ. ಹಾಗಾಗಿ ಆಶ್ರಯ ಕೊಡ್ತಾ ಇದ್ದೀನಿ ಅಣ್ಣ. ಇಲ್ಲಿ ಇರೋದ್ರಲ್ಲೇ ನೀವು ಅಡ್ಜಸ್ಟ್ ಮಾಡ್ಕೊಂಡು ಇರ್ಬೇಕಾಗತ್ತೆ. ಹಾಗೆ ಜೊತೆಗೆ ನೀವು ನಿಮ್ಮ ಕೆಲಸವನ್ನ ಸಾಧ್ಯವಾದಷ್ಟು ನೀವೇ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ಬೇಕು. ಯಾಕಂದ್ರೆ ಇಲ್ಲಿ ಒಂದಷ್ಟು ಜನ ಇರೋದ್ರಿಂದ ಎಲ್ಲಾರ್ದು ನಾವು ಕಷ್ಟ ಆಗತ್ತೆ. ಸೊ ದಯವಿಟ್ಟು ಅರ್ಥ ಮಾಡ್ಕೊಂಡು ಇರ್ಬೇಕಾಗತ್ತೆ. ನಾನು ಇವಾಗ್ಲೇ ಹೇಳ್ತಾ ಇದ್ದೀನಿ ಅಣ್ಣ, ಇಲ್ಲಿ ಸೇರ್ಸ್ಕೊಂತ ಇದೀವಿ ಅಂದ್ಬಿಟ್ಟು ಮತ್ತೆ ನೀವು ಒಂದ್ 15 ದಿವಸ ಬಿಟ್ಟು ಒಂದ್ ತಿಂಗಳು ಬಿಟ್ಟು ಇವ್ರನ್ನ ನೋಡಕ್ ಬರೋದು ಅದೆಲ್ಲ ನಾನು ನೀವು ಅವಕಾಶನೇ ಕೊಡಲ್ಲ. ನೀವು ಬಂದ್ರೆ ಅವ್ರನ್ನ ಕರ್ಕೊಂಡು ಹೋಗಕ್ಕೆ ಬರ್ಬೇಕು.
ಹ್ಞೂ ಹ್ಞೂ ಆಯ್ತು,
ಅರ್ಥ ಆಗ್ತಿದ್ಯಾ? ನಿಮ್ ಮನ್ಸು ಬದಲಾಗಿ ನನ್ನ ತಮ್ಮನ್ ಕರ್ಕೊಂಡೋಗಿ ನಾನು ನೋಡ್ಕೊಂತೀನಿ ಅನ್ನೋ ಮನ್ಸಿದ್ದಿದ್ದಿನ ಖಂಡಿತ ಬನ್ನಿ, ನಾನು ಕಳ್ಸ್ಕೊಡ್ತೀನಿ. ಅರ್ಥ ಆಯ್ತಾ?
ಆಯ್ತು ಆಯ್ತು.
ಹಾ, ಏನ್ ಹೇಳ್ತೀರಾ ನಿಮ್ಮ ಅಣ್ಣವ್ರ ಬಗ್ಗೆ?
ಸರ್.
ಅಳ್ಬೇಡ, ಧೈರ್ಯವಾಗಿರು ಅಷ್ಟೇ. ನೀನು ಒಟ್ನಲ್ಲಿ ಅವ್ರು ಹೇಳ್ದಂಗೆ ನಾವು ನಿನ್ನ ಕೆಲಸ ನೀನು ಮಾಡ್ಕೊ ಅಷ್ಟೇ ಕೇಳ್ಕೊಳೋದು. ಬಾತ್ರೂಮ್ಗೆ ಸ್ವಲ್ಪ ಓಡಾಡೋದೇ ನೋಡಿ, ಓಡಾಡ್ಕೊಂಡೆ ಹೋಗು. ಕಾಲು ಊರು ಅಲ್ಲಿ ಆಸ್ಪತ್ರೆಯಲ್ಲಿ ಊರ್ತಿದ್ದಲ್ಲ ಹಂಗೆ ಊರು ಮೆಡಿಸಿನ್ ಐತಲ್ಲ ಆಸ್ಪತ್ರೆದು.
ಸ್ನೇಹಿತರೆ, ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ.
ಆಟೋದಲ್ಲಿ
ನಿಜವಾಗ್ಲೂ ಬಹಳ ಬೇಜಾರಾಗುತ್ತೆ. ಯಾಕಂತ ಹೇಳಿದ್ರೆ ತುಂಬಾ ಕಷ್ಟಕರವಾದ ಕೆಲಸ. ಇಷ್ಟಪಟ್ಟು ಮಾಡ್ತಾ ಇದೀವಿ ಅಂದ್ರೆ ಒಂದಷ್ಟು ಸಮಾಜಕ್ಕೆ ನಾವು ತಿಳಿಸೋದು ತುಂಬಾ ವಿಚಾರಗಳಿದೆ, ಹಂಗಾಗಿ ತಿಳಿಸ್ತಾ ಇದೀವಿ ಅಷ್ಟೇ. ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳ್ತೀರಣ್ಣ?
ನಾನು ಒಂದು ಮಾತು ಹೇಳಕ್ಕೆ ಏನು ಇಷ್ಟಪಡ್ತೀನಿ, ಈಗ ಅವ್ರ ಅಣ್ಣ ಸಂಬಂಧನೇ ಇಲ್ಲ ಅಂತ ಬಿಟ್ಟು ಇದೇ ರೀತಿ ಈ ವಿಡಿಯೋ ನೋಡಿದ್ರೆ ಇನ್ನೊಬ್ಬ 4 ಜನ ಬಿಡ್ಬೋದು. ಇದು ನಾನು ಒಂದು ಮಾತು ಹೇಳೋದು ಸರಿನಾ?
ಹೌದು ಹೌದು ಹೌದು
ಅವ್ರು ಈ ಥರ ಬಿಡೋದಾದ್ರೆ ತುಂಬ ಹಳ್ಳಿಗಳಲ್ಲಿ ತುಂಬ ಜನ ಇದ್ದಾರೆ, ಅವ್ರು ಬಿಟ್ಟು ಬಿಟ್ಟು ಹೋಗ್ತಾರೆ ಸರಿನಾ?
ಹೌದು ಹೌದು ಹೌದು
ನಾನು ಹೇಳಕ್ಕೆ ಏನು ಇಷ್ಟಪಡ್ತೀನಿ, ಈಗ ಏನೋ ಇದೆ ashrama ಇದೆ ashrama ಇದೆ ಅಂತ ನೋಡ್ಕೊಂತಾರೆ, ಒಂದು ಕಾರಣಕ್ಕೋಸ್ಕರ ಬಿಟ್ಟು ಹೋಗ್ತಾರೆ ಸರಿನಾ?
ಹೌದು ಹೌದು,
ಇದೇ ರೀತಿ ಎಲ್ಲರೂ ಮಾಡೋಕೆ ಹೋದ್ರೆ ಅದು ಎಲ್ಲಿಂದ ನೋಡ್ಕೊಂತಾರೆ?
ಖಂಡಿತ ಕಷ್ಟ.
ನಾನು ನಿಮ್ಗೆ ಹೇಳ್ತಾ ಇರೋದು ಒಂದು ಮಾತು, ನೀವು ಎಲ್ಲಿಂದ ನೋಡ್ಕೊಂತೀರಾ? ಅಷ್ಟು ಜನ ಬಿಡೋಕೋದ್ರೆ ಆ ಥರ ಬಿಡೋ ಪ್ರಪಂಚದಲ್ಲಿ ಸುಮಾರು ಜನ ಬಿಡ್ತಾರೆ ಫ್ಯಾಮಿಲಿ.
ಹೌದು ಹೌದು ಹೌದು
ನಾನೇನು ಹೇಳಕ್ ಇಷ್ಟಪಡ್ತೀನಿ ಅಂದರೆ, ನೀವು ಆಶ್ರಯ ಕೊಡ್ತೀರಾ, ಅದು ನಮ್ಗೆ ತುಂಬ ಖುಷಿ ಖುಷಿ.
ಅದು ಅನಾಥರಿಗಷ್ಟೇ.
ಯಾರು ದಿಕ್ಕು ದಿಸಿ ಅಪ್ಪ ಅಮ್ಮ ಯಾರು ಇಲ್ಲ, ಯಾರು ಇಲ್ಲ ಅವನಿಗೆ. ಒಂದು 10 ಜನ ಇದ್ದರೆ ಅಂಥವ್ರಿಗೆ ಆಶ್ರಯ ಕೊಡಿ. ನಾನು ಹೇಳಕ್ಕೆ ಇಷ್ಟಪಡೋದೇನೆಂದರೆ ಅಂಥವ್ರಿಗೆ ಒಳ್ಳೆಯವ್ರಿಗೆ ಆಶ್ರಯ ಕೊಡಿ, ಅದು ಮನಸ್ಸು ತೃಪ್ತಿ ಆಗತ್ತೆ ಅಲ್ವಾ? ಈಗ ನೀವು ಈ ಥರ ಇದು ಮಾಡಿಕೊಂಡು ನಿಮ್ಮನ್ನು ನೋಡಿ ಇನ್ನೂ 4 ಜನ ಮಾಡ್ತಾರೆ ಅದೇ ಕೆಲಸನ.
ಹೌದು. ಈಗ ಇವ್ರ ಪರಿಸ್ಥಿತಿ, ಈಗ ಇವ್ರ ಪರಿಸ್ಥಿತಿ.
ನಾನು ಹೇಳಕ್ಕೆ ಇಷ್ಟಪಡೋದು ಈಗ ಅವ್ರ ಪರಿಸ್ಥಿತಿ ಏನಿದೆ ಅಂದರೆ ಅವ್ರ ಕೈಲಿ ಏನೂ ಆಗಲ್ಲ,
ಹಾ,
ಅರ್ಥ ಆಯ್ತಾ? ಅವ್ರನ್ನ ಒಬ್ಬರು ನೋಡ್ಕೊಳ್ಳೇಬೇಕು, ಆ ಪರಿಸ್ಥಿತಿ ಲೆವೆಲಲ್ಲಿ ಇರೋದು ಅವ್ರು, ಆಯಿತಾ?
ಹೌದು
ಆದರೆ ಈಗ ಇಲ್ಲಿ ಇರೋ ಜನ ಅವ್ರ ಕೆಲಸ ಅವ್ರು ಮಾಡೋಕ್ಕೆ ತುಂಬ ಕಷ್ಟ ಇದೆ. ನೀವು ಅದರಲ್ಲಿ ಅವ್ರಿಗೆ ಇನ್ನೊಬ್ಬರನ್ನ ಇಡಬೇಕಾಗತ್ತೆ.
ಹೌದು.
ನನ್ನ ಅನುಭವದ ಒಂದು ಮಾತಲ್ಲಿ ಹೇಳ್ತಾ ಇರೋದು ನಾನು, ಅಲ್ವಾ?
ಹಾ,
ಆ ಥರ ಪರಿಸ್ಥಿತಿಯಿಂದ ಎಲ್ಲರಿಗೂ ಹೇಳೋದು ನಾನು ಏನು ಇಷ್ಟಪಡ್ತೀನಿ ಅಂದರೆ, ಯಾರೂ ಇಂಥ ಕೆಲಸ ಮಾಡೋಕೆ ಹೋಗ್ಬೇಡಿ, ಸರಿನಾ? ನೀವು ಫ್ಯಾಮಿಲಿ ಜೊತೆ ಚೆನ್ನಾಗಿದ್ರೆ 4 ಜನ ಚೆನ್ನಾಗಿರ್ತಾರೆ. ನೀವು ಈ ಥರ ಇದು ಮಾಡಿದ್ರೆ ನಿಮ್ಮನ್ನು ನೋಡಿ ಇನ್ನೂ 4 ಜನ ಮಾಡ್ತಾರೆ. ಸ್ನೇಹಿತರೆ, ಚೆನ್ನಾಗಿ ನೋಡ್ಕೊಳ್ಳಿ. ಮನೇಲಿ ಇರೋಷ್ಟು ಜನ ಸತ್ತ ಮೇಲೆ ಯಾರು ಏನು ತೊಗೊಂಡೋಗಲ್ಲ, ಇರೋಷ್ಟು ಜನ ಚೆನ್ನಾಗಿ ನೋಡ್ಕೊಳ್ಳಿ ಅಷ್ಟೇ
thank you, thank you ಅಣ್ಣ. ಇವರು ಕೂಡ ಒಬ್ರು ಆಟೋ ಡ್ರೈವರು, ಇವ್ರನ್ನ ಇಲ್ಲಿ ಕರ್ಕೊಂಡು ಬಂದಿದ್ದಾರೆ.
ನಾವು ಹೇಳೋದು ಇಷ್ಟಪಡ್ತೀನಿ.
ಸೊ ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ನಾನು ಇವರ ಪರಿಸ್ಥಿತಿನ ನೋಡಿ ಬಹಳ ಮನಸ್ಸಿಗೆ ಬೇಜಾರಾಗಿ ಇವ್ರಿಗೆ ಆಶ್ರಯ ಕೊಟ್ಟಿದ್ದೀನಿ. ಸೊ ಒಳ್ಳೇದಾಗ್ಲಿ ಅವ್ರಿಗೆ, ಅವರ ಕುಟುಂಬಕ್ಕೆ. ಅವರು ಒಂದೇ ಮಾತಲ್ಲಿ ಹೇಳಿದ್ದಾರೆ, ನನಗೆ ನನ್ನ ತಮ್ಮ ಬೇಡ ಅಂತ ಬರ್ಕೊಟ್ಟಿರೋ ಕಾರಣನೇ ನಾನು ಇವ್ರಿಗೆ ಆಶ್ರಯ ಕೊಟ್ಟಿರೋದು. ಸೊ ಯಾರಿಗೂ ಬೇಡದಿರೋಂಥ ವಸ್ತು ನನಗೆ ತುಂಬಾ ಇಷ್ಟ ಆಗುತ್ತೆ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕಂಟಕ ಮಾತೆ. ಶನೇಶ್ವರ ಒಳ್ಳೇದು ಮಾಡಲಿ. ನಮಸ್ಕಾರ.